ಇಂದು ಆನಂದಪುರದ ಪ್ರವಾಸಿ ಮಂದಿರದಲ್ಲಿ ಸಾಗರದ ತಾಲೂಕು ಕಾಂಗ್ರೆಸ್ ಮುಖಂಡರಾದ ಚೇತನ್ ರಾಜ್ ಕಣ್ಣೂರು ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಾ, ರತ್ನಾಕರ್ ವನಗೋಡು ಇವರಿಗೆ ಬಿಜೆಪಿಯಲ್ಲಿ ಸರಿಯಾಗಿ ನಡೆಸಿಕೊಳ್ಳುತ್ತಿಲ್ಲ, ಅವರಿಗೆ ಯಾವ ದಾಸಪ್ಪ ಅಂತನೂ ಕೇಳುತ್ತಿಲ್ಲ. ಹಾಗಾಗಿ ತನ್ನ ಇರುವಿಕೆಯನ್ನು ಗುರುತಿಸಿಕೊಳ್ಳುವ ಉದ್ದೇಶದಿಂದ ಇತ್ತೀಚೆಗೆ ಪತ್ರಿಕಾ ಹೇಳಿಕೆಗಳಲ್ಲಿ ಸಾಗರ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ವಿರುದ್ಧ ಹಾಗೂ ಸಾಗರ ಮತ್ತು ಹೊಸನಗರ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಆಡಳಿತ ಭ್ರಷ್ಟಾಚಾರ ತುಂಬಿದೆ ಎಂಬ ವನಗೋಡವರ ಹೇಳಿಕೆ ಹಾಸ್ಯಾಸ್ಪದವಾಗಿದೆ ಎಂದು ತಿಳಿಸಿದರು. ಪತ್ರಿಕಾ ಹೇಳಿಕೆಯಲ್ಲಿ ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲ್ಲಿಮುಲ್ಲಾ, ಗೌತಮಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರೇಣುಕಾ ಮರಿಯಪ್ಪ, ಹೊಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶರತ್ ನಾಗಪ್ಪ, ಆಚಾಪುರ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಅಬ್ದುಲ್ ಗನಿ ಹಾಗೂ ಬಾಬುಲ್ ಸಾಬ್, ಪ್ರಮುಖರಾದ ಉಮೇಶ್ ಇನ್ನಿತರರು ಉಪಸ್ಥಿತರಿದ್ದರು.
ದಿವಸ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಮೊನ್ನೆ ದಿವಸ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ನಾಕರ್ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ, ಸಾಗರದಲ್ಲಿ ಅವ್ಯವಸ್ಥೆ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಾರೆ. ನಾನು ಹಿಂದೆ ಸಾಕಷ್ಟು ಪತ್ರಿಕಾಗೋಷ್ಠಿಗಳನ್ನು ಅವ್ರು ಮಾಡಿದ್ದಕ್ಕೆ ನಾವು ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದೇವೆ. ಕೆಲವು ವಿಚಾರಗಳನ್ನು ಬಹಿರಂಗವಾಗಿ ಚರ್ಚೆ ಮಾಡೋಣ ಬನ್ನಿ ಅಂತಕ್ಕಂಥದ್ದನ್ನು ಕರೆದಿದ್ದೇವೆ. ಅದು ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ. ಬರೀ ಅವ್ರು ಹಾಗೆ ಇವ್ರು ಹೀಗೆ ಅಂತ ಗಾಳಿಯಲ್ಲಿ ಗುಂಡು ಹೊಡ್ಕೊಂಡು ಓಡೋಗೋದು. ಅಂದರೆ ಈ ಸ್ಟೇಟ್ ಲೆವೆಲಲ್ಲಿ ನಮ್ಮ ಕುಮಾರಸ್ವಾಮಿ ಮಾಡ್ತಾರಲ್ಲ ಹಿಟ್ ಆ್ಯಂಡ್ ರನ್ ಕೇಸು, ಆ ಥರ. ಏನಂತಂದರೆ ಒಂದು ಯಾವುದೋ ಒಂದು ಸುದ್ದಿ ಹೇಳೋದು, ಅದಕ್ಕೆ ಉತ್ತರ ಇಲ್ಲ, ಅಥವಾ ತಲೆ ಇಲ್ಲ ಬುಡ ಇಲ್ಲ. ಈಗ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಒಂದು ಪೆನ್ ಡ್ರೈವ್ನ ಹಿಡ್ಕೊಂಡು ತಿಂಗ್ಳುಗಟ್ಟಲೆ ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂತ ಜೇಬಲ್ಲಿ ಇಟ್ಕೊಂಡು ಓಡಾಡಿದ್ರು. ಆ ಪೆನ್ ಡ್ರೈವ್ ಎಲ್ಲಿ ಹೋಯ್ತು, ಏನು ಎಂಥದ್ದು ಅಂತೇಳಿ ಯಾರಿಗೂ ಗೊತ್ತಾಗಿಲ್ಲ. ಹಾಗೆ ಈ ರತ್ನಾಕರ್ಗೆ ಏನಾಗಿದೆ, ಅಲ್ಲಿ BJP ಒಳಗೂ ಕೂಡ ಯಾರೂ ಸರಿಯಾಗಿ ಅವರನ್ನ ನಡೆಸ್ಕೊಳ್ತಾ ಇಲ್ಲ. ಅವರಿಗೆ BJP ಒಳಗೆ ತನಗೆ ಭಾಳ ದೊಡ್ಡ ಹುದ್ದೆ ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ, ಈ ಥರದ್ದೆಲ್ಲ ಇತ್ತು. ಅಲ್ಲಿ ಅವ್ರನ್ನ ಯಾವ ದಾಸಪ್ಪ ಅನ್ನೋ ಲೆಕ್ಕಕ್ಕೂ ಕೇಳ್ತಾ ಇಲ್ಲ. ಹಾಗಾಗಿ ತನ್ನ ಇರುವಿಕೆಯನ್ನ ಗುರ್ತಿಸ್ಕೋಬೇಕಾಗೈತೆ ಅವ್ರು. ನಾನೊಬ್ಬ ಲೀಡ್ರ್ ಇದ್ದೀನಿ, ನಾನೊಬ್ಬ ಲೀಡ್ರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತೇಳಿ ಗುರ್ತಿಸ್ಕೋಬೇಕಾಗಿದೆ. ಗುರ್ತಿಸ್ಕೋಬೇಕು ಅಂತ ಅಂದ್ರೆ ಏನು, ಯಾರು ಮಾತಾಡಿಸ್ಬೇಕು ಅಂತ ಅಂದ್ರೆ ಏನು, ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವ್ರ ಬಗ್ಗೆ ತಮಗೆ ಗೊತ್ತಿದೆ. ಈ ಕ್ಷೇತ್ರದಲ್ಲಿ ಜನಪರವಾಗಿರ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ, ಯುವಕರ ಪರವಾದಂಥ ಒಂದು ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥವ್ರು. ಅವ್ರ ಬಗ್ಗೆ ಮಾತಾಡಬೇಕು. ಶಾಸಕರ ಬಗ್ಗೆ ಮಾತಾಡಿದ್ರೆ ಸಹಜವಾಗಿ ತನ್ನನ್ನು ಜನ ಗುರುತಿಸ್ತಾರೆ, ತಾನು ಒಬ್ಬ ಲೀಡ್ರು ಅಂತದನ್ನ ತೋರಿಸ್ಕೊಳ್ಳೋದಕ್ಕಾಗಿ ವೃಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನಾನು ಈಗಲೂ ಹೇಳ್ತೇನೆ, ಅವ್ರು ಹೇಳಿದರು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತೇಳಿ. ಆಯಿತು, ಭ್ರಷ್ಟಾಚಾರದ ಬಗ್ಗೆನೇ ಚರ್ಚೆ ಮಾಡೋದಾದರೆ ಅದನ್ನು ಚರ್ಚೆ ಮಾಡೋಣ. ಹಿಂದಿನ BJP ಆಡಳಿತದಲ್ಲಿ ಯಾವ ಥರ ಭ್ರಷ್ಟಾಚಾರ ಇತ್ತು, ಯಾರ್ಯಾರು ಏನೇನು ಭ್ರಷ್ಟಾಚಾರ ಮಾಡ್ತಿದ್ರು BJPನಲ್ಲಿ, ನಾನು BJPನಲ್ಲಿದ್ದೆ, ನನ್ನನ್ನು ಒಳಗೊಂಡಂತೆ ಚರ್ಚೆ ಆಗಲಿ. ನಾನೇನು ಭ್ರಷ್ಟಾಚಾರ ಮಾಡಿದ್ದೀನಿ, ಮಾಜಿ ಶಾಸಕರೇನು ಭ್ರಷ್ಟಾಚಾರ ಮಾಡಿದ್ದಾರೆ, ಬಹಿರಂಗವಾಗಿ ಚರ್ಚೆ ಮಾಡೋಣ. ನೀವು ಬನ್ನಿ, ನಾವು ಒಂದಿಷ್ಟು ದಾಖಲೆಗಳನ್ನು ತಗೊಬರ್ತೀವಿ, ನೀವು ದಾಖಲೆಗಳನ್ನು ತಗೊಂಡು ಬನ್ನಿ, ಬಹಿರಂಗವಾಗಿ ಚರ್ಚೆ ಮಾಡೋಣ ಯಾರು ಭ್ರಷ್ಟಾಚಾರ ಹೆಚ್ಚಿತ್ತು ಅಂತಕ್ಕಂಥದ್ದನ್ನ. ಭ್ರಷ್ಟಾಚಾರ ಆಡಳಿತ ಒಂದು ವ್ಯವಸ್ಥೆ ಅಂದಾಗ ಇರುತ್ತೆ. ನಾನು ಭ್ರಷ್ಟಾಚಾರನೇ ಇಲ್ಲ, ಎಲ್ಲೂ ನಡೆಯೋದಿಲ್ಲ ಅಂತ ನಾನು ಹೇಳಲ್ಲ. ಹಾಗಂತ ಇವ್ರು ಹೇಳಿದಾಗೆ ಶಾಸಕರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ ಅಂದ್ರೆ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಿಷ್ಟು ವ್ಯವಸ್ಥೆಗಳು ಅಂತ ಅಂದಾಗ ಬೇರೆ ಬೇರೆಯವರು ಭ್ರಷ್ಟಾಚಾರಗಳನ್ನು ಮಾಡ್ಬೋದು ಅಥವಾ ಕೆಲಸ ಮಾಡದೇ ಇರ್ಬೋದು. ಕೆಲವು ಅಧಿಕಾರಿಗಳು ದುಡ್ಡು ತಗೊಂಡು ಕೆಲಸ ಮಾಡ್ಕೊಡ್ಬೋದು, ಅದಕ್ಕೂ ನಮಗೂ ಸಂಬಂಧ ಇರಲ್ಲ. ಹಾಗಂತ ಹಿಂದಿನ ಆಡಳಿತದಲ್ಲಿ ಯಾವುದು ಇರ್ಲಿಲ್ವಾ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬಹಿರಂಗವಾಗಿ. ಈ ಆಸ್ಪತ್ರೆದ್ರ ಬಗ್ಗೆ ಮೊನ್ನೆ ಮಾತಾಡಿದ್ದಾರೆ, ಸಾಗರದ ಆಸ್ಪತ್ರೆ ಹಾಗಾಗಿದೆ, ಶಿವಮೊಗ್ಗದ ಆಸ್ಪತ್ರೆ ಹೀಗಾಗಿದೆ ಅಂತ ಹೇಳ್ಬಿಟ್ಟು. ರತ್ನಾಕರ್ ಅವರೇ, ಹಿಂದೆನೂ ಕೂಡ ಹೇಳಿದ್ದೀನಿ, ಸಾಗರ ಗ್ರಾಮಾಂತರ ಭಾಗ ಎಲ್ಲ ದೊಡ್ಡ ಮೊತ್ತದ ಅನುದಾನವನ್ನ ಮಾನ್ಯ ಶಾಸಕರು ತಂದಿದ್ದಾರೆ. ಆ ಯಾವ ಅನುದಾನನೂ ಕೂಡ ನಿಮ್ಮ ಹಿಂದಿನ ಶಾಸಕರು ತಂದಿದ್ದಲ್ಲ. ನೀವು ಸಾಗರಕ್ಕೆ ಬನ್ನಿ, ಏನ್ ಕಾಮಗಾರಿಗಳು ನಡೀತಾ ಇದೆ, ಶಾಸಕರು ಬಂದ್ಮೇಲೆ ಏನಾಗಿದೆ ಅಂತಕ್ಕಂಥದ್ನ ಆಸ್ಪತ್ರೆಯಲ್ಲಿ ತೋರಿಸ್ತೀವಿ. ಅಲ್ಲಿ ಎರಡೂ ಆಸ್ಪತ್ರೆನಲ್ಲೂ 3 ಕೋಟಿಗೂ ಅಧಿಕ ಮೊತ್ತದ ಕಾಮಗಾರಿ ಆಗಿದೆಯೋ ಇಲ್ಲೋ, ಅದನ್ನ ಮಾನ್ಯ ಗೋಪಾಲಕೃಷ್ಣ ಬೇಳೂರು ತಂದಿದ್ರೋ ಇಲ್ಲೋ ದಾಖಲೆ ಸಮೇತ ಕೊಡ್ತೀನಿ. ಹಾಗೆ ನಮ್ಮ ಅನಂತಪುರದಲ್ಲಿ ನಿಮ್ಮ ಮನೆ ಎದುರಿಗೆ ಇರ್ತಕ್ಕಂಥ ಆಸ್ಪತ್ರೆಗೆ ಹತ್ತತ್ರ 60 ಲಕ್ಷ, 65 ಲಕ್ಷದ ಕಾಮಗಾರಿ. ನಾವು ಅಲ್ಲಿ ಕಾಮಗಾರಿ ಮಾಡಿದೀವೋ ಅಥವಾ ಹಂಗೆ ಬಿಲ್ ಬರ್ಸ್ಕೊಂಡಿದೀವೋ ಅದನ್ನಾರು ಚೆಕ್ ಮಾಡೋದಕ್ಕೆ ಗೋಪಾಲಕೃಷ್ಣ ಬೇಳೂರು ತಂದಿದಾರೋ ಇಲ್ಲೋ ಅದನ್ನ ಚೆಕ್ ಮಾಡೋಕ್ಕಾರು ಬಹಿರಂಗವಾಗಿ ಮಾಧ್ಯಮದವ್ರಿಗೆ ಹೇಳಿ, ನಮಗೂ ಹೇಳಿ, ನಾವು ಬರ್ತೀವಿ. ಈ ಥರದ ಕೆಲಸವನ್ನ ನಾವು ಮಾಡಿದ್ದೇವೆ. ಒಳ್ಳೆ ವೈದ್ಯರಿದ್ರು ಅವ್ರನ್ನೆಲ್ಲ ಓಡಿಸಿ ಹೊಸಬ್ರನ್ನ ಯಾರನ್ನೂ ತಂದೆ ಇಲ್ಲ, ಕೆಲಸಕ್ಕೆ ಯಾರು ಬರಲ್ಲ ಅಂತಕ್ಕಂಥ ನಿಮ್ಮ ಆರೋಪ.
ಈ ತಾಲೂಕಿನಲ್ಲಿ ತುಂಬಾ ಜನಪ್ರಿಯ ಇರ್ತಕ್ಕಂಥ, ಯಾವ ರೀತಿ ಸೇವೆಯನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಅಲ್ಲಿ ಬರ್ತಕ್ಕಂಥ ವೈದ್ಯರನ್ನಕ್ಕಿಂತನೂ ರೋಗಿಗಳನ್ನ ಕಂಡು ನೀವು ವಿಚಾರಣೆ ಮಾಡ್ಬೇಕು. ಅದನ್ನ ಮಾಧ್ಯಮದವ್ರನ್ನ ಕರ್ಕೊಂಡು ರೋಗಿಗಳನ್ನ ಭೇಟಿ ಮಾಡಿ, ರೋಗಿಗಳು ಹೇಳ್ತಾರೆ. ಅಲ್ಲಿ ಯಾರೂ ಕೂಡ ರಾಜಕೀಯ ಮುಖಂಡರು ಅಂದ್ರೆ ಗೋಪಾಲಕೃಷ್ಣ ಬೇಳೂರವ್ರು ಹಿಂದಿರೋರ ಮಾತಿಗೆ ಮಾತ್ರ, ಅವ್ರು ಹೇಳಿದವ್ರಿಗೆ ಮಾತ್ರ ಚಿಕಿತ್ಸೆ ಕೊಡ್ತಾರೆ ಅನ್ನೋ ರೀತಿನಲ್ಲಿ ಮಾತಾಡಿದಿರಿ. ಇದು ಶುದ್ಧ ತಪ್ಪು. ನಾವೆಲ್ಲೂ ಕೂಡ ಯಾವ ಆಸ್ಪತ್ರೆನಲ್ಲೂ, ಅದು ಅನಂತಪುರ, ಗೌತಮ್ಪುರದಿಂದ ಹಿಡಿದು ಸಾಗರದ 2 ಆಸ್ಪತ್ರೆಗಳಲ್ಲೂ ಎಲ್ಲೂ ಕೂಡ ಹಸ್ತಕ್ಷೇಪವನ್ನ ಮಾಡಲ್ಲ. ವೈದ್ಯ ಸಿಬ್ಬಂದಿ ಇದ್ದಾರೆ, ವೈದ್ಯರಿದ್ದಾರೆ, ಅಲ್ಲಿ ಅವರ ಆಗಿರ್ತಕ್ಕಂಥ ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆಗಾಗ ಶಾಸಕರು ಎಲ್ಲ ತರದ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ನೀವು 5 ವರ್ಷದ ಹಿಂದಿಂದು ಬೇಡ, ಈಗ 2 ವರ್ಷದ ಹಿಂದೆ ನಿಮ್ಮದೇ ಹಾಲಪ್ಪನವರ ಆಡಳಿತದಲ್ಲಿ ಹಸ್ತಕ್ಷೇಪ ಇತ್ತೋ ಇಲ್ಲೋ ಅಂತಕ್ಕಂಥದ್ದನ್ನ, ರತ್ನಾಕರ್ ಅವರೇ ಬಿಜೆಪಿಯಲ್ಲಿ ಇರ್ತಕ್ಕಂಥವ್ರನ್ನೇ ಕೇಳಿ. ಅಂದ್ರೆ ಅದು ಶಾಸಕರ ಅಣ್ಣನ ಮಗನ ಆಸ್ಪತ್ರೆ ಆದಂಗೆ ಆಗೋಗಿತ್ತು. ಏನಕ್ಕೆ ಅಂತಂದ್ರೆ ಅಲ್ಲಿ ಬಂದಿರತಕ್ಕಂಥ ಅನುದಾನದ ಕಾಮಗಾರಿಗಳನ್ನು ಅವರೇ ನಿರ್ವಹಣೆ ಮಾಡೋಂಥದ್ದು, ಮತ್ತೆ ಅಲ್ಲಿ ಯಾರಿಗೆ ಯಾವ ಬೆಡ್ಡಲ್ಲಿ ಕೂರಿಸ್ಬೇಕು, ICU ರೂಮಿಗೆ ಹಾಕಬೇಕು, ಜನರಲ್ ವಾರ್ಡಿಗೆ ಹಾಕಬೇಕು, ಸ್ಪೆಷಲ್ ವಾರ್ಡಿಗೆ ಹಾಕಬೇಕು, ಎಲ್ಲವನ್ನ ನಿರ್ಧಾರ ಯಾರು ಮಾಡ್ತಿದ್ರು ಅಂತಕ್ಕಂಥದ್ದನ್ನ ನೀವೇ ಒಂದ್ಸರಿ ನಿಮ್ಮದೇ ಕಾರ್ಯಕರ್ತರು, BJP ಕಾರ್ಯಕರ್ತರ ಮಧ್ಯೆನೇ ವಿಚಾರಣೆ ಮಾಡ್ಕೊಂಡು ಬನ್ನಿ. ಅವ್ರು ಯಾವುದೂ ಮಾಡಿಲ್ಲ, ಹಸ್ತಕ್ಷೇಪನೇ ಮಾಡಿಲ್ಲ ಅಂದ್ರೆ ಬಹಿರಂಗ ಚರ್ಚೆ ಕೂತ್ಕೊಳ್ಳೋಣ. ನಮ್ ಸರಿನೋ ಅವ್ರ ಸರಿನೋ, ನಾವು ಹಸ್ತಕ್ಷೇಪ ಮಾಡಿದೀವೋ, ಹಿಂದಿನ ಶಾಸಕರ ಅಣ್ಣನ ಮಗ ಹಸ್ತಕ್ಷೇಪ ಮಾಡಿದ್ರೋ, ಒಂದು ಚರ್ಚೆ ಮಾಡ್ಬಿಡೋಣ. ಬಂದಿಲ್ಲ, ಎಲ್ಲವನ್ನ ಹಾಲಪ್ಪನವ್ರು ತಂದ ಇದು ಗುದ್ಲಿ ಪೂಜೆ ಗುದ್ಲಿ ಪೂಜೆ ಎಷ್ಟು ಸರಿ ಅದೇ ಸುಳ್ಳನ್ನು ಹೇಳ್ತಿದ್ದೀರಿ. ನಾವು ಹೇಳ್ದಿವಿ, ಮೊನ್ನೆ ನಿಮ್ಮ ಮನೆ ಎದುರುಗಡೆನೆ ಸಭೆ ಮಾಡಿ ಹೇಳ್ದಿವಿ. ಇದೇ ನಮ್ಮ ಕಣ್ಣೆದುರಿಗಿರ್ತಕ್ಕಂಥ ಅನಂತಪುರ ರಿಪ್ಪನ್ಪೇಟೆ ರೋಡ್ 22 ಕೋಟಿ ರೂಪಾಯಿದು ರಸ್ತೆ ಏನಾಗ್ತಾ ಇದೆ, ಅದ್ರದ್ದು ಅಂಕಿ ಸಂಖ್ಯೆ ಸಮೇತ ಹೇಳಿದೆ. ಗೋಪಾಲಕೃಷ್ಣ ಅವರು ಶಾಸಕರಾದ ನಂತರದಲ್ಲಿ ಅದ್ರದ್ದು ಯಾವ್ಯಾವಾಗ ಅನುದಾನಕ್ಕೆ ಅನುಮೋದನೆ ಸಿಕ್ತು, ಯಾವಾಗ ಟೆಂಡರ್ ಆಯ್ತು, ಏನಾಯ್ತು, ಎಂಥದ್ದು ಅಂತ ಹೇಳ್ಬಿಟ್ಟು. ನೀವು ಮೊನ್ನೆ ನಾವು ಕಣ್ಣೂರಿನಲ್ಲಿ, ಗೌತಮ್ಪುರ, ಬೈರಾಪುರ ಈ 3 ಕಡೆ ಒಂದೊಂದು ಕೋಟಿ ರೂಪಾಯಿದು ಕೆರೆ ಕಾಮಗಾರಿ, ರೈತರಿಗೆ ಬೇಕಾದಂಥ ಕಾಮಗಾರಿಗಳನ್ನ ಗುದ್ಲಿ ಪೂಜೆ ಮಾಡಿದ್ವಿ. ಅದ್ರ ಕೆಲಸನೂ ಪ್ರಾರಂಭ ಆಗಿದೆ. ಹೋಗಿ ನೋಡಿ ನೀವು ಕೆಲಸ ಸರಿ ಆಗ್ತಾ ಇದೆಯೋ ಇಲ್ವೋ ಅಂತೇಳಿ ಹೋಗಿ ನೀವು ಪರಿಶೀಲನೆ ಮಾಡಿ. ನಾವು ಅದ್ರಲ್ಲಿ ಭ್ರಷ್ಟಾಚಾರ ಮಾಡಿವೋ, ಅಧಿಕಾರಿಗಳು ಸುಮ್ಮನೆ ಕೆಲಸ ಮಾಡ್ತಾ ಇದಾರೋ ಅಂತ ಚೆಕ್ ಮಾಡ್ಬೇಕಲ್ಲ ನೀವು. ಹೋಗಿ ಚೆಕ್ ಮಾಡಿ, ನಾವೇ ಮಾಡಿಸ್ತಾ ಇರೋದು. ಅದನ್ನು ಹಿಂದಿಂದ ನಮ್ಮದೇ ಶಾಸಕರು ತಂದಿದ್ದು ಅಂದ್ರೆ ಅದ್ರ ಬಗ್ಗೆ ಏನಾದ್ರು ದಾಖಲೆ ಇದ್ರೆ ತಗೊಂಡು ಬನ್ನಿ, ನಾವು ದಾಖಲೆಯನ್ನು ಕೊಡ್ತೇವೆ. ಸುಮ್ಮನೆ ಯಾಕೆ ವೃಥ ಆರೋಪಗಳನ್ನ ಮಾಡಿಕೊಂಡು ಓಡಾಡೋದು ಇದನ್ನೆಲ್ಲ ಮಾಡ್ತೀರಿ?
ನಾನೊಬ್ಬನು ಇಲ್ಲಿ ಇದ್ದೀನಿ ದೊಡ್ಡ ಮನುಷ್ಯ ಅಂತ ತೋರಿಸ್ಕೊಳ್ಳೋದಕ್ಕಾಗಿ ಸುಮ್ಮನೆ ಎಲ್ಲ ಮಾತಾಡಬೇಡಿ. ಆಯಿತು, ನಮ್ಮದು ಶಾಸಕರು ಕೆಲಸ ಮಾಡ್ತಾ ಇಲ್ಲ, ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ, ಅದು ಆಯ್ತಾಯ್ತು, ನೀವು ಹೇಳ್ತೀರಿ, ವಿರೋಧ ಪಕ್ಷದವ್ರು ಹೇಳ್ಬೇಕು, ಅದು ಕೇಳೋಣ. ನಿಮಗೆ ಮಾನ ಮರ್ಯಾದೆ ಅಂತ ಏನಾರು ಇದ್ದರೆ MP ಅವ್ರು ಗೆದ್ದು ಎಷ್ಟು ದಿವಸ ಆಯಿತು? ನಾನು ಸಾಗರಕ್ಕೆ MP ಅವ್ರು ಗೆದ್ದ ನಂತರ ಈ ಥರದೆಲ್ಲ ಅನುದಾನವನ್ನು ತರಿಸಿದ್ದೀನಿ. ಈಗ ನೀವು BJP ಹೋಗಿ 2 ವರ್ಷ ಆಯ್ತಲ್ಲ, MP ಅವ್ರು 2 ವರ್ಷದಿಂದನೂ ಮಾನ್ಯ ರಾಘವೇಂದ್ರ ಅವರು ಇದ್ದಾರೆ. ನೀವು ಹೋದ್ಮೇಲೆ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಅನಂತಪುರ ಹೋಬಳಿಗೆ ನಾನು MP ಅವ್ರ ಹತ್ರ ಈ ಥರದ ಕೆಲಸ ಮಾಡಿಸ್ಕೊಂಡು ಬಂದೆ, ಇಂಥ ಊರಿಗೆ ಈ ಥರದ ಸಭಾಭವನ ಮತ್ತೊಂದನ್ನು ಅನುದಾನ ತಂದೆ, ಏನಾದರೂ ಒಂದು ಬೇಕಲ್ಲ. ದಯಮಾಡಿ ನಾನು ನಿಮಗೆ ಸಲಹೆಯನ್ನು ಕೊಡ್ತೇನೆ, ನೀವು ನಿಮ್ಮದೇ ಆಗಿರ್ತಕ್ಕಂಥ ತಂಡವನ್ನು ಕಟ್ಟಿಕೊಂಡು MP ಅವ್ರ ಹತ್ರ, ಬೇರೆ ಬೇರೆ MLCಗಳಿದ್ದಾರೆ ಈ ಜಿಲ್ಲೆನಲ್ಲಿ, BJPನಲ್ಲಿ 3-4 ಜನ, ಅವ್ರ ಹತ್ರ ಹೋಗ್ಬಿಟ್ಟು ಅನುದಾನವನ್ನು ನಮ್ಮ ಸಾಗರಕ್ಕೆ, ಸ್ಪೆಷಲಿ ನಮ್ಮ ಅನಂತಪುರ ಹೋಬಳಿಗೆ, ಈ ಭಾಗದ ಜನ ನಿಮ್ಮನ್ನು 2 ಬಾರಿ ಜನಪ್ರತಿನಿಧಿಯಾಗಿ ಮಾಡಿದ್ದಾರೆ. ಅದರ ಋಣವನ್ನು ನೀವು ಜನಪ್ರತಿನಿಧಿಯಾಗಿದ್ದಾಗಂತೂ ತೀರಿಸಿಲ್ಲ. ಈಗ ಒಂದು ಪಕ್ಷದ ಮುಖಂಡರು ಅಂತ ಈಗ ಆಗಿದ್ದೀರಿ, ಈಗಲಾದರೂ ಅವರ ಅನುದಾನವನ್ನು ತಂದು ಆ ಋಣವನ್ನು ತೀರಿಸೋ ಕೆಲಸವನ್ನು ಮಾಡಬೇಕು. ಸುಮ್ಮನೆ ಆಸ್ಪತ್ರೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ನಾನು ಹಿಂದೆ BJPನಲ್ಲಿದ್ದೆ, ಹಾಲಪ್ಪನವ್ರ ಜೊತೆಯಲ್ಲಿದ್ದೆ. ಹಾಲಪ್ಪನವ್ರಿಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ನಾವೆಲ್ಲರೂ ಕೂಡ ಶಿವಮೊಗ್ಗ ಮೆಗಾನ್ ಆಸ್ಪತ್ರೆ ಕರ್ಕೊಂಡು ಹೋದೆ. ಅಲ್ಲಿ ಹಾಲಪ್ಪನವ್ರನ್ನ ಒಬ್ಬ ಡಾಕ್ಟರ್ ಕರ್ಕೊಂಡಾಗ ಎಲ್ಲಿ ಮಲಗಿಸ್ಲಿಕ್ಕೆ ಹೋಗಿದ್ದ ಗೊತ್ತೇನು ರತ್ನಾಕರ್ ಅವರೇ? ರಕ್ತ ಸಿಕ್ತವಾದ ಬೆಡ್ ಮೇಲೆ, ಅಂದ್ರೆ ಬೆಡ್ಶೀಟ್ ಹಾಕಿರ್ತಕ್ಕಂಥ, ಅಂದ್ರೆ ಅಷ್ಟು ಅವ್ಯವಸ್ಥೆ ಹಿಂದಿನ BJP ಆಡಳಿತದಲ್ಲಿ ಇವರು MSIL ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಮೆಗಾನ್ ಆಸ್ಪತ್ರೆನಲ್ಲಿ ಅವ್ಯವಸ್ಥೆ ಇಲ್ಲ ಅಂತ ಹೇಳಲ್ಲ ನಾನು. ಅವತ್ತು ಒಬ್ಬ ಶಾಸಕರಿಗೂ ಕೂಡ ಆ ಥರದ ಒಂದು ಅವ್ಯವಸ್ಥೆ ಕಾಡಿದಾಗ ಜನಸಾಮಾನ್ಯರಿಗೆ ಇನ್ನೆಷ್ಟು ಅವತ್ತು ಕಾಡಿರ್ಬೋದು ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಹಿಂದೆ BJPನಲ್ಲಿ ಮಾತ್ರ ಈ ತಾಲೂಕಿಗೆ, ಈ ರಾಜ್ಯಕ್ಕೆ, ಈ ದೇಶಕ್ಕೆ ಬೆಳಕು ಕಂಡಿತ್ತು, ಉಳಿದ ಟೈಮ್ ಎಲ್ಲ ಕತ್ಲು ಕೌದಿತ್ತು ಅಂತ ನಿಮ್ಮ ಏನು ಮೂರ್ಖತನದ ತಿಳುವಳಿಕೆ ಇದೆ, ಅದಕ್ಕೆ ತಿಲಾಂಜಲಿಯನ್ನ ಹಾಡಿ. ಯಾಕಂದ್ರೆ ನಿಮ್ಮ ಕಣ್ಣೆದುರಿಗೆ ಹಾಲಪ್ಪನವರು ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಗೆ ಎಷ್ಟು ಸಾವಿರ ಕರಪತ್ರಗಳನ್ನ ಹಂಚಿದ್ರಿ, ನಾನ್ ಮಾಡ್ದೆ, ನಾನ್ ಮಾಡ್ದೆ, ನಾನ್ ಮಾಡ್ದೆ ಅಂತೇಳಿ. ಈಗಲೂ ಚರ್ಚೆಗೆ ಬನ್ನಿ, ಬಹುಗ್ರಾಮ ಕುಡಿಯೋ ನೀರು ಕಾಗೋಡು ತಿಮ್ಮಪ್ಪನವ್ರು ಮಾಡಿದ್ರ ಹಾಲಪ್ಪನವ್ರು ಮಾಡಿದ್ರ ಚರ್ಚೆ ಮಾಡೋಣ. ಕೆಲವೊಂದು ಕಾಮಗಾರಿಗಳು ಹಿಂದೆ ಹಾಲಪ್ಪನವ್ರ ಟೈಮ್ನಲ್ಲಿ ಆಗಿರ್ತಕ್ಕಂಥವನ್ನ ಗೋಪಾಲಕೃಷ್ಣ ಬೇಳೂರು ಅವ್ರು ಗುದ್ಲಿ ಪೂಜೆ ಮಾಡಿರ್ಬೋದು, ಅವು ಕಾಮಗಾರಿಗಳು ಕಂಟಿನ್ಯೂ ಆಗ್ತಾ ಇರ್ಬೋದು. ಹಾಗಂತ ಹಿಂದೆ ಗೋಪಾಲಕೃಷ್ಣ ಸಾಹೇಬರು MLA ಆದಾಗ ತಂದ ಕಾಮಗಾರಿಗಳನ್ನ ಮುಂದೆ ಬಂದಂತ ಕಾಗೋಡು ತಿಮ್ಮಪ್ಪ ಸಾಹೇಬರು ಗುದ್ಲಿ ಪೂಜೆ ಮಾಡಿಲ್ವಾ? ಕಾಗೋಡು ತಿಮ್ಮಪ್ಪ ಸಾಹೇಬರು ತಂದಿರ್ತಕ್ಕಂಥದ್ದನ್ನ ನೀವು ಗುದ್ಲಿ ಪೂಜೆ ಮತ್ತೆ ಅನುದಾನವನ್ನ ಬಳಕೆ ಮಾಡಿಲ್ವಾ?
ಅವೆಲ್ಲ ನಿರಂತರ ಪ್ರಕ್ರಿಯೆಗಳು. ಅದಕ್ಕೆ ನಾನು ಮಾಡಿದೆ, ನಮ್ದು ನಮ್ದು ಅಂತ ಹೇಳ್ಕೊಳ್ಳೋಂಥದ್ದೇನಿಲ್ಲ. ಆ ಥರದ್ದು ಏನೇ ಇದ್ರೂ ಬಹಿರಂಗವಾಗಿ ಚರ್ಚೆ ಮಾಡೋಣ. ನಾನು ಕಟ್ಟ ಕಡೆಯದಾಗ ಒಂದೇ ಮಾತನ್ನು ಹೇಳೋದು, ಈ ತಾಲೂಕಲ್ಲಿ, ಅದರಲ್ಲೂ ಸಾಗರ ತಾಲೂಕಿನಲ್ಲಿ, ಸಾಗರ ನಗರದಲ್ಲಿ ನಾವು ಭಾಳ ಅಭಿವೃದ್ಧಿ ಮಾಡಿದ್ದೀವಿ ಅಂತಿರಲ್ಲ. ಸಾಗರ ನಗರದಲ್ಲಿ ಮೊದಲ ಡಬಲ್ ರೋಡ್ ಏನಾದ್ರು ಆಗಿದ್ರೆ ಅದು ಕಾಗೋಡು ತಿಮ್ಮಪ್ಪನವ್ರು ತಂದಿರತಕ್ಕಂಥ ಅನುದಾನದಲ್ಲಿ. ಯಾವ ಹಾಲಪ್ಪನವರು ಮಾಡಿದ್ದಲ್ಲ, ಏನೂ ಮಾಡಿದ್ದಲ್ಲ. ಈಗಿರ್ತಕ್ಕಂಥ ಒಂದೇ ಒಂದು ಡಬಲ್ ರೋಡ್ ಸೊರಬ ರೋಡ್ ಏನಿದೆ ಅದು ಕಾಗೋಡು ತಿಮ್ಮಪ್ಪನವರು ಅನುದಾನದಲ್ಲಿ ಆಗಿರೋದು. ಅದನ್ನು ಬಹಿರಂಗವಾಗಿ ಚರ್ಚೆ ಮಾಡೋಣ, ದಾಖಲೆಗಳನ್ನು ಪರಿಶೀಲನೆ ಮಾಡೋಣ. ನಾನು ದಾಖಲೆ ತರ್ತೀನಿ, ನೀವು ದಾಖಲೆ ತನ್ನಿ. ಯಾವಾಗ ಅನುದಾನ ಮಂಜೂರಾಗಿತ್ತು ಏನು ಅಂತದನ್ನ ನೋಡೋಣ. ಹಾಗೆ ಸುಮ್ಮನೆ ಏನೇನನ್ನು ಮಾತಾಡುವಂಥದ್ದನ್ನ ಹೇಳಕ್ ಹೋಗ್ಬೇಡಿ. ಗೋಪಾಲಕೃಷ್ಣ ಬೆಳ್ಳೂರು ಅವರು ಹತ್ತಾರು ಕೋಟಿ ಅನುದಾನಗಳನ್ನ ನಮ್ಮ ಅನಂತಪುರ ಹೋಬಳಿಗೆ ಆಲ್ರೆಡಿ ಈ ಗ್ಯಾರಂಟಿಗಳ ಮಧ್ಯ ನಿಮ್ಮ ಸರ್ಕಾರದಲ್ಲಿ ಒಂದೇ ಒಂದು ಜನರಿಗೆ ಈ ತರದ ಸೌಲಭ್ಯಗಳಿತ್ತ ಅಂತ ಯೋಚನೆ ಮಾಡಿ. ಇವತ್ತು ಫ್ರೀಯಾಗಿ 10 ಕೆಜಿ ಅಕ್ಕಿ ಕೊಡೋದು, ಮಹಿಳೆಯರಿಗೆ ಉಚಿತವಾಗಿ ಬಸ್ಸಲ್ಲಿ ಓಡಾಡೋಂಥದ್ದು ಇರ್ಬೋದು, ಪ್ರತಿ ಕುಟುಂಬಕ್ಕೆ 2,000 ರೂಪಾಯಿ ಗೃಹಿಣಿಯರಿಗೆ ಬರ್ತಾ ಇರ್ತಕ್ಕಂಥದ್ದು ಅದೇನು ಸಣ್ಣ ಮೊತ್ತ ಅಲ್ಲ. ಪ್ರತಿ ತಿಂಗಳ ತಾಲೂಕಿನಲ್ಲಿ ಕಡಿಮೆ ಕಡಿಮೆ ಅಂದ್ರೆ ಒಂದು 20-25 ಕೋಟಿ ರೂಪಾಯಿಗೂ ಜಾಸ್ತಿ ಈ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ವಿನಿಯೋಗ ಆಗ್ತಾಯಿದೆ. ಅದು ಬಡವರ ಮನೆ ಸೇರ್ತಾ ಇದೆ ರತ್ನಾಕರ್ ಅವರೇ, ಬಡವರ ಮನೆ ಸೇರ್ತಾ ಇದೆ. ಹಾಗಾಗಿ ಅನಾವಶ್ಯಕವಾಗಿ ಮಾನ್ಯ ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದನ್ನ ಬಿಟ್ಟುಬಿಟ್ಟು ನಿಮ್ಮ MP MLCಗಳ ಹತ್ರ ಅನುದಾನವನ್ನು ತಂದು ನಾನು ಜನರ ಸೇವೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಮಾಧ್ಯಮದಲ್ಲಿ ಮತ್ತೊಂದು ಕಡೆ ಹೇಳ್ಕೊಳ್ಳಿ. ನಾನು ಮೊನ್ನೆ ನೋಡಿದೆ ಉಮೇಶಣ್ಣ, ಹಾಲಪ್ಪನವ್ರ ನೇತೃತ್ವದಲ್ಲಿ ಹೋರಾಟ, ಹಾಲಪ್ಪನವ್ರ ನೇತೃತ್ವದಲ್ಲಿ ಹೋರಾಟ ಅಂತೇಳಿ ಕಲಿಮಣ್ಣ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದಾರೆ ಅವರು. ಹಿಂದಕ್ಕೆ ನೋಡ್ನಪ್ಪ, ಎಲ್ಲೂ ಹಾಲಪ್ಪನವ್ರ ಫೋಟೋ ಕಾಣಲ್ಲ, ಒಂದು ರಾಘವೇಂದ್ರ ಅವ್ರದ್ದು ಯಡಿಯೂರಪ್ಪನವ್ರದ್ದು ಕಾಣ್ತು. ಅಂದ್ರೆ ಹಾಲಪ್ಪ ಅವ್ರಿಗೆ ಲೆಕ್ಕಕ್ಕೆ ಅಲ್ಲ ಅಂತ ನಾನು ಅನ್ಕೊಂಡಿನಿ. ಮತ್ತೆ ಬಾಯಲ್ಲಿ ಮಾತ್ರ ಹಾಲಪ್ಪ, ಹಿಂದ್ಗಡೆ ನೋಡಿ ರಾಘವೇಂದ್ರ ಮತ್ತೆ ಯಡಿಯೂರಪ್ಪನವ್ರ ಫೋಟೋ ಕಾಣಿಸ್ತಾ ಇತ್ತು ಅವ್ರ ಮನೆಯಲ್ಲಿ. ಆಗ್ಲಿ, ಅದು ನಂಗೆ ಸಂಬಂಧ ಇಲ್ದಿರೋದು, ಅದು ಅವ್ರಿಗೆ ಸಂಬಂಧಪಟ್ಟಿರೋದು. ಆದ್ರೂ ಹಾಲಪ್ಪನವ್ರ ನೇತೃತ್ವ, ಹಾಲಪ್ಪನವ್ರ ನೇತೃತ್ವ ಅಂತೀರಿ, ಎಷ್ಟು ಪ್ರೀತಿ ಹಾಲಪ್ಪನವ್ರ ಮೇಲೆ ಇಟ್ಕೊಂಡಿದ್ದೀರೋ ಗೊತ್ತಿಲ್ಲ. ಆಯ್ತು, ನೋಡೋಣ ಅದನ್ನು ಮುಂದಿನ ದಿನಗಳಲ್ಲಿ. ಜನಪರವಾದ ಹೋರಾಟವನ್ನ ನೀವು ಮಾಡಿ, ನಾವು ಮಾಡ್ತೀವಿ. ಇಲ್ಲ ಸಲ್ಲದ ವೃಥ ಆರೋಪಗಳನ್ನು ದಯವಿಟ್ಟು ಮಾಡಬೇಡಿ. ಸುಮ್ಮನೆ ಆರೋಪ ಮಾಡೋದಾದರೆ ನಾವು ಏನನ್ನೂ ಆರೋಪ ಮಾಡ್ಬೋದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ, ಅದರಲ್ಲೂ ಶಾಸಕರ ಬಗ್ಗೆ, ಮಾನ್ಯ ಗೋಪಾಲಕೃಷ್ಣ ಬೇಳೂರವ್ರ ಬಗ್ಗೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ನಿಮಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ.